Hi hello welcome back to my YouTube channel. ಇವತ್ತು ಏನಪ್ಪ ಅಂತಂದರೆ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ. ಆ್ಯಕ್ಚುಲಿ ಯಾಕೆ ಅಂತಂದರೆ ಇದೆಲ್ಲ ಫುಲ್ ಸ್ವಲ್ಪ ಹಾಳಾಗಿತ್ತು, ಅದಕ್ಕೆ ವೇಸ್ಟೇಜ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕಟ್ ಮಾಡಿ ವಾಶ್ ಮಾಡ್ಕೊತಾ ವಾಶ್ ಮಾಡಿಕೊಂಡೆ. ನೆಕ್ಸ್ಟ್ ನೆಕ್ಸ್ಟ್ ತುರಿಬೇಕು. ಕ್ಯಾರೆಟ್ನ ತುರಿದು ಚೆನ್ನಾಗಿ ಅದರಲ್ಲಿರುವಂಥ ಮೇಲೆ ಏನು ಸಿಪ್ಪೆ ಇರುತ್ತೆ ಅದನ್ನೆಲ್ಲ ತೆಗ್ದೆ, ಪೀಲ್ ಮಾಡಿದೆ. ನೆಕ್ಸ್ಟು ತುರ್ಕೊಂಡು ಚೆನ್ನಾಗಿ ತುರ್ಕೋಬೇಕು. ಆ್ಯಕ್ಚುಲಿ ಇದು ದಪ್ಪ ಹೋಲಿದೆ, ಸಣ್ಣದು ಹೋಲ್ದಿದ್ದು ಸಿಗಲಿಲ್ಲ, ಜರಡಿ ತುರ್ಕೊಂಡೆ. ನೆಕ್ಸ್ಟ್ ಏನು ಮಾಡಬೇಕಂತಂದರೆ ಈಗ ಒಂದು ಬಾಣಲಿಗೆ ತುಪ್ಪದಲ್ಲಿ ಮಾಡ್ತಾಯಿಲ್ಲ ನಾನಿವತ್ತು, ಸ್ಪೆಷಲಾಗಿ ಕುಕ್ಕಿಂಗ್ ಆಯಿಲ್ನಲ್ಲೇ ಮಾಡ್ತಾಯಿದ್ದೀನಿ. ಸೊ ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊತಿದ್ದೀನಿ. ನೀವು ಬೇಕಿದ್ದರೆ ತುಪ್ಪನೂ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ರೆಸಿಪಿ. ನಾನು ಡ್ರೈ ಫ್ರೂಟ್ಸ್ಗೆ ಬಂದು ಡ್ರೈ ಖರ್ಜೂರ ಹಾಕ್ಕೊತಿದ್ದೀನಿ, ಒಣ ಖರ್ಜೂರ ಅಂತಲೇ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದೇನಪ್ಪ ಅಂದರೆ ಸ್ವಲ್ಪ ಸ್ವೀಟ್ ಕೊಡುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಅಂತ ಅದನ್ನು ಆಯಿಲಲ್ಲಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಅದೇ ಆಯಿಲ್ಗೆ ತುರಿದಿರುವಂಥ ಕ್ಯಾರೆಟ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈಗ ಫ್ರೈ ಚೆನ್ನಾಗಿ ಮಾಡ್ಕೋಬೇಕೇನಪ್ಪ ಅಂತಂದರೆ ಅದರಲ್ಲಿ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನನಗೆ ನಿಮಗೇನಾದರೂ ಆಯಿಲ್ ಸ್ವಲ್ಪ ಕಡಿಮೆ ಕಂಟೆಂಟ್ ಕಡಿಮೆ ಆಯಿತು ಅಂತ ಅಂದರೆ ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಅದು ಫುಲ್ ಅಬ್ಸರ್ವ್ ಮಾಡ್ಕೊತಾ ಇದೆ. ನೆಕ್ಸ್ಟ್ ಫುಲ್ ಅದು the Ra smell ಏನಿರುತ್ತೆ ಕ್ಯಾರೆಟು ಹೋಗಬೇಕು. ನೆಕ್ಸ್ಟ್ ನಾನು ಮಿಲ್ಕ್ನ ಆ್ಯಡ್ ಮಾಡ್ಕೊಂಡು ನಿಮಗೆ ಎಷ್ಟು ಬೇಕು ಆ ಕ್ಯಾರೆಟ್ಗೆ ಎಷ್ಟು ಬೇಕು ಅಷ್ಟು ಮೆಜರ್ಮೆಂಟ್ ಹಾಕೊಳ್ಳಿ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಫುಲ್ ಅಬ್ಸರ್ವ್ ಮಾಡ್ಕೋಬೇಕು. ಆ ಮಿಲ್ಕ್ ಇದೆಯಲ್ಲ ಅದು ಫುಲ್ ಅಬ್ಸರ್ವ್ ಮಾಡ್ಕೋ ತನಕ ಬಾಯ್ಲ್ ಆಗಬೇಕು. ಇವಾಗ ಇಷ್ಟು ಬಾಯ್ಲ್ ಆಗಿದೆ ನೋಡಿ, ಫುಲ್ ಬಾಯ್ಲ್ ಆಗ್ತಾ ಉಂಟು ಇನ್ನೂ ನೋಡಿ, ಆಲ್ಮೋಸ್ಟ್ ಆಗಿದೆ. ಈಗ ನಾನು ಅದಕ್ಕೆ ಏಲಕ್ಕಿ ಪೌಡರ್ನ ಮಾಡ್ಕೊಂಡಿದ್ದೆ, ಪುಟ್ಟಿ ಪುಡಿ ಮಾಡ್ಕೊಂಡಿರುವಂಥ ಏಲಕ್ಕಿ ಪೌಡರ್ನ ಹಾಕಿದ್ದೀನಿ ವಿತ್ ಶುಗರ್ ಜೊತೆ ಶುಗರು. ನೆಕ್ಸ್ಟ್ ಬಂದುಬಿಟ್ಟು ಆಲ್ಮೋಸ್ಟ್ ಅಬ್ಸರ್ವ್ ಆಗ್ತಿದೆ. ಇದು ಅಬ್ಸರ್ವ್ ಆಗೋಷ್ಟು ಫುಲ್ಲು ಡ್ರೈ ಆಗಬೇಕು.
ತುಂಬ ಚೆನ್ನಾಗಿ ಕುದೀತಾ ಇದೆ. ಈಗ ಕುದಿಬೇಕು ಚೆನ್ನಾಗಿ.
ಡ್ರೈ ಆಗಿದ ಮೇಲೆ ನೆಕ್ಸ್ಟ್ ನಾನು ಈಗ ವೆಯ್ಟ್ ಮಾಡೋಣ.
ಆ ಫುಲ್ ಮಿಲ್ಕ್ ಎಲ್ಲ ಅಬ್ಸರ್ವ್ ಆಗಬೇಕು, ಅಷ್ಟು ಕುದಿಬೇಕು. ಶುಗರ್ ಆ್ಯಡ್ ಮಾಡಿದ್ದೀನಿ, ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ನ ಆ್ಯಡ್ ಮಾಡಿದ್ದೀನಿ. ಸೊ ಅದು ಸ್ವಲ್ಪ ಬಾಯ್ಲ್ ಆಗಿ ಚೆನ್ನಾಗಿ ಬೇಯಲಿ ಅಂತ ಸ್ವಲ್ಪ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡೋಣ, ಓಕೆನಾ?
ಫ್ರೈಡ್ ಏನು ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಇತ್ತಲ್ಲ ಅದನ್ನು ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಶುಗರ್ನ ಆ್ಯಡ್ ಮಾಡಬೇಕು, because ನಾನು ಮೊದಲೇ ಆ್ಯಡ್ ಮಾಡಿದ್ದೆ.
ಹಾಂ, ಚೆನ್ನಾಗಿ ಹ್ಞೂ ಸ್ವಲ್ಪ ಮಾಡಬೇಕು.
ಆ ಶುಗರ್ನ ಮತ್ತೆ ಒಂದು three to four six spoon add ಮಾಡಿದ್ದೀನಿ ನೋಡಿ.
ಸೊ ರೆಡಿ ಆಯಿತು ನೋಡಿ, ಈ ಕಲರ್ ಬಂತು.
ಈಗ ಫೈನಲಿ ಆಲ್ಮೋಸ್ಟ್ ಎಲ್ಲ ಕ್ಯಾರೆಟ್ ಫ್ರೈ ಆಗಿದೆ, ಚೆನ್ನಾಗಿ ಫೈನಲ್ ಲುಕ್ ಆಗಿದೆ.
ನೋಡಿ ಚೆನ್ನಾಗಿದೆ ಅಲ್ವಾ? ಅದೇ ನಮ್ಮ ಅತ್ತೆ ಮನೆ ಇದು.
ಆ್ಯಂಡ್ ಇವಾಗ ನಮ್ಮ ತಾತನ ಹತ್ರ feedback ಕೇಳೋಣ ಬನ್ನಿ, ಏನು ಹೇಳ್ತಾರೆ ನೋಡೋಣ.
ಏನದು? ಚೆನ್ನಾಗಿದ್ಯಾ? ಹೆಂಗಿದೆ? ಸೂಪರಾ?
ಟೇಸ್ಟ್ ಹೆಂಗಿದೆ ತಾತ? ಹಾಂ, ಟೇಸ್ಟ್ ಹೆಂಗಿದೆ? ಏನು ಹಿಂಗೆ ಹಿಂಗೆ ಅಂದ್ಬಿಟ್ರೆ ಬಾಯಲ್ಲೇಳು.
ಗುಂಡ ಗುಂಡ ಆ ಗುಂಡ ಅವನು ಹೇಳ್ತಾನಲ್ಲ, ಹಂಗೆ ಹೇಳಿದೆ.
ಹಾಂ ಹಾಂ ಹೇಳು, ನೀನು ಹೇಳು.
Thank you ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.